ಹೈದರಾಬಾದ್ನ ಪ್ರತಿಷ್ಠಿತ ವಿಕೆಸಿ ಆಸ್ಪತ್ರೆಯ ವೈದ್ಯೆ ಅನನ್ಯ ರಾವ್ ರೀಲ್ಸ್ ಮಾಡುತ್ತಾ ತುಂಗಭದ್ರಾ ನದಿಗೆ ಹಾರಿ ಆಪತ್ತಿಗೆ ಸಿಲುಕಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರ ಬಳಿ ಇರುವ ನಿಷೇಧಿತ ತುಂಗಭದ್ರಾ ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಸದ್ಯ ಅವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಹೈದರಾಬಾದ್ನಿಂದ ಫೆಬ್ರವರಿ ಹದಿನೇಳರಂದು ಕೊಪ್ಪಳದ ಆನೆಗುಂದಿ ಭಾಗದ ಪ್ರವಾಸಿ ತಾಣ ವೀಕ್ಷಣೆಗೆ ಅನನ್ಯ ಬಂದಿದ್ರು. ಸ್ನೇಹಿತರಾದ ಸಾತ್ವಿಕ್, ಆಶಿತಾ ಜೊತೆ ಆಗಮಿಸಿದ್ರು. ಅದರಂತೆ ಮೊನ್ನೆಯ ದಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರದಲ್ಲಿರುವ ವೈಟ್ ಸ್ಟ್ಯಾಂಡ್ ರೆಸಾರ್ಟ್ನಲ್ಲಿ ತಂಗಿದ್ರು. ಅಂಜನಾದ್ರಿ ಬೆಟ್ಟಕ್ಕೆ ತೆರಳಿದ್ದ ಅನನ್ಯ ರಾಮಾಯಣ ಜಪ ಮಾಡಿ ತಾಯಿ ರಜನಿಗೆ ಕರೆ ಮಾಡಿದ್ರಂತೆ. ವಿಡಿಯೋ ಕಾಲ್ ಮಾಡಿದ್ದ ಅನನ್ಯ, ಅಮ್ಮ ನೀನು ಬರಬೇಕಿತ್ತು, ತುಂಬಾ ಚೆನ್ನಾಗಿದೆ ಎಂದಿದ್ಲಂತೆ. ಈ ಬಗ್ಗೆ ಅನನ್ಯ ಅಮ್ಮ ಅವರೇ ಮಗಳನ್ನ ಕಣ್ಣೀರು ಇಡುತ್ತಾ ಹೇಳಿದ್ದಾರೆ. ಬೆಳಗ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಶ್ರೀರಾಮನ ಮಂತ್ರ ಪಠಿಸಿದ್ಲು. ಅಲ್ಲದೆ ದೊಡ್ಡ ಬೆಟ್ಟವನ್ನ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ಲು. ನನ್ನ ಮಗಳು ಯಾರಿಗೂ ನೋವು ಮಾಡಿಲ್ಲ, ಅವಳಿಗೆ ಯಾಕೆ ಇಂತಹ ಕಷ್ಟ ಬಂತು ಅಂತ ಕಣ್ಣೀರು ಇಟ್ಟಿದ್ದಾರೆ. ರೆಸಾರ್ಟ್ನಲ್ಲಿ ತಂಗಿದ್ದ ಅನನ್ಯ ಮತ್ತು ಸ್ನೇಹಿತರು ಇನ್ನೇನು ಚೆಕ್ಔಟ್ ಮಾಡಿ ಹೋಗಬೇಕಿತ್ತು. ಅಷ್ಟರಲ್ಲಾಗಲೇ ಕೆಟ್ಟ ಗಳಿಗೆಗೆ ಸಿಲುಕಿದ್ದಾರೆ. ರೆಸಾರ್ಟ್ ಹಿಂಭಾಗ ಕಲ್ಲು ಬಂಡೆ ಮಧ್ಯೆ ಹರಿಯುವ ನಿಷೇಧಿತ ತುಂಗಭದ್ರಾ ನದಿಯಲ್ಲಿ ಈಜಾಡಲು ತೆರಳಿದ್ದಾರೆ. ಅಲ್ಲಿ ರೀಲ್ಸ್ ಮಾಡುತ್ತಾ ನದಿಗೆ ಜಿಗಿದಿದ್ದಾಳೆ. ಈ ವೇಳೆ ಆಕೆಯ ಜೊತೆಗಿದ್ದ ಸ್ನೇಹಿತರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಹೈದರಾಬಾದ್ನ ಪ್ರತಿಷ್ಠಿತ ವಿಕೆಸಿ ಆಸ್ಪತ್ರೆಯ ವೈದ್ಯೆ ಅನನ್ಯ ರಾವ್ ರೀಲ್ಸ್ ಮಾಡುತ್ತಾ ತುಂಗಭದ್ರಾ ನದಿಗೆ ಹಾರಿ ಆಪತ್ತಿಗೆ ಸಿಲುಕಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರ ಬಳಿ ಇರುವ ನಿಷೇಧಿತ ತುಂಗಭದ್ರಾ ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಸದ್ಯ ಅವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಹೈದರಾಬಾದ್ನಿಂದ ಫೆಬ್ರವರಿ ಹದಿನೇಳರಂದು ಕೊಪ್ಪಳದ ಆನೆಗುಂದಿ ಭಾಗದ ಪ್ರವಾಸಿ ತಾಣ ವೀಕ್ಷಣೆಗೆ ಅನನ್ಯ ಬಂದಿದ್ರು. ಸ್ನೇಹಿತರಾದ ಸಾತ್ವಿಕ್, ಆಶಿತಾ ಜೊತೆ ಆಗಮಿಸಿದ್ರು. ಅದರಂತೆ ಮೊನ್ನೆಯ ದಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರದಲ್ಲಿರುವ ವೈಟ್ ಸ್ಟ್ಯಾಂಡ್ ರೆಸಾರ್ಟ್ನಲ್ಲಿ ತಂಗಿದ್ರು. ಅಂಜನಾದ್ರಿ ಬೆಟ್ಟಕ್ಕೆ ತೆರಳಿದ್ದ ಅನನ್ಯ ರಾಮಾಯಣ ಜಪ ಮಾಡಿ ತಾಯಿ ರಜನಿಗೆ ಕರೆ ಮಾಡಿದ್ರಂತೆ. ವಿಡಿಯೋ ಕಾಲ್ ಮಾಡಿದ್ದ ಅನನ್ಯ, ಅಮ್ಮ ನೀನು ಬರಬೇಕಿತ್ತು, ತುಂಬಾ ಚೆನ್ನಾಗಿದೆ ಎಂದಿದ್ಲಂತೆ. ಈ ಬಗ್ಗೆ ಅನನ್ಯ ಅಮ್ಮ ಅವರೇ ಮಗಳನ್ನ ಕಣ್ಣೀರು ಇಡುತ್ತಾ ಹೇಳಿದ್ದಾರೆ. ಬೆಳಗ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಶ್ರೀರಾಮನ ಮಂತ್ರ ಪಠಿಸಿದ್ಲು. ಅಲ್ಲದೆ ದೊಡ್ಡ ಬೆಟ್ಟವನ್ನ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ಲು. ನನ್ನ ಮಗಳು ಯಾರಿಗೂ ನೋವು ಮಾಡಿಲ್ಲ, ಅವಳಿಗೆ ಯಾಕೆ ಇಂತಹ ಕಷ್ಟ ಬಂತು ಅಂತ ಕಣ್ಣೀರು ಇಟ್ಟಿದ್ದಾರೆ. ರೆಸಾರ್ಟ್ನಲ್ಲಿ ತಂಗಿದ್ದ ಅನನ್ಯ ಮತ್ತು ಸ್ನೇಹಿತರು ಇನ್ನೇನು ಚೆಕ್ಔಟ್ ಮಾಡಿ ಹೋಗಬೇಕಿತ್ತು. ಅಷ್ಟರಲ್ಲಾಗಲೇ ಕೆಟ್ಟ ಗಳಿಗೆಗೆ ಸಿಲುಕಿದ್ದಾರೆ. ರೆಸಾರ್ಟ್ ಹಿಂಭಾಗ ಕಲ್ಲು ಬಂಡೆ ಮಧ್ಯೆ ಹರಿಯುವ ನಿಷೇಧಿತ ತುಂಗಭದ್ರಾ ನದಿಯಲ್ಲಿ ಈಜಾಡಲು ತೆರಳಿದ್ದಾರೆ. ಅಲ್ಲಿ ರೀಲ್ಸ್ ಮಾಡುತ್ತಾ ನದಿಗೆ ಜಿಗಿದಿದ್ದಾಳೆ. ಈ ವೇಳೆ ಆಕೆಯ ಜೊತೆಗಿದ್ದ ಸ್ನೇಹಿತರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಹೈದರಾಬಾದ್ನ ಪ್ರತಿಷ್ಠಿತ ವಿಕೆಸಿ ಆಸ್ಪತ್ರೆಯ ವೈದ್ಯೆ ಅನನ್ಯ ರಾವ್ ರೀಲ್ಸ್ ಮಾಡುತ್ತಾ ತುಂಗಭದ್ರಾ ನದಿಗೆ ಹಾರಿ ಆಪತ್ತಿಗೆ ಸಿಲುಕಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರ ಬಳಿ ಇರುವ ನಿಷೇಧಿತ ತುಂಗಭದ್ರಾ ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಸದ್ಯ ಅವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಹೈದರಾಬಾದ್ನಿಂದ ಫೆಬ್ರವರಿ ಹದಿನೇಳರಂದು ಕೊಪ್ಪಳದ ಆನೆಗುಂದಿ ಭಾಗದ ಪ್ರವಾಸಿ ತಾಣ ವೀಕ್ಷಣೆಗೆ ಅನನ್ಯ ಬಂದಿದ್ರು. ಸ್ನೇಹಿತರಾದ ಸಾತ್ವಿಕ್, ಆಶಿತಾ ಜೊತೆ ಆಗಮಿಸಿದ್ರು. ಅದರಂತೆ ಮೊನ್ನೆಯ ದಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರದಲ್ಲಿರುವ ವೈಟ್ ಸ್ಟ್ಯಾಂಡ್ ರೆಸಾರ್ಟ್ನಲ್ಲಿ ತಂಗಿದ್ರು. ಅಂಜನಾದ್ರಿ ಬೆಟ್ಟಕ್ಕೆ ತೆರಳಿದ್ದ ಅನನ್ಯ ರಾಮಾಯಣ ಜಪ ಮಾಡಿ ತಾಯಿ ರಜನಿಗೆ ಕರೆ ಮಾಡಿದ್ರಂತೆ.
ವಿಡಿಯೋ ಕಾಲ್ ಮಾಡಿದ್ದ ಅನನ್ಯ, ಅಮ್ಮ ನೀನು ಬರಬೇಕಿತ್ತು, ತುಂಬಾ ಚೆನ್ನಾಗಿದೆ ಎಂದಿದ್ಲಂತೆ. ಈ ಬಗ್ಗೆ ಅನನ್ಯ ಅಮ್ಮ ಅವರೇ ಮಗಳನ್ನ ಕಣ್ಣೀರು ಇಡುತ್ತಾ ಹೇಳಿದ್ದಾರೆ. ಬೆಳಗ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಶ್ರೀರಾಮನ ಮಂತ್ರ ಪಠಿಸಿದ್ಲು. ಅಲ್ಲದೆ ದೊಡ್ಡ ಬೆಟ್ಟವನ್ನ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ಲು. ನನ್ನ ಮಗಳು ಯಾರಿಗೂ ನೋವು ಮಾಡಿಲ್ಲ, ಅವಳಿಗೆ ಯಾಕೆ ಇಂತಹ ಕಷ್ಟ ಬಂತು ಅಂತ ಕಣ್ಣೀರು ಇಟ್ಟಿದ್ದಾರೆ. ರೆಸಾರ್ಟ್ನಲ್ಲಿ ತಂಗಿದ್ದ ಅನನ್ಯ ಮತ್ತು ಸ್ನೇಹಿತರು ಇನ್ನೇನು ಚೆಕ್ಔಟ್ ಮಾಡಿ ಹೋಗಬೇಕಿತ್ತು. ಅಷ್ಟರಲ್ಲಾಗಲೇ ಕೆಟ್ಟ ಗಳಿಗೆಗೆ ಸಿಲುಕಿದ್ದಾರೆ. ರೆಸಾರ್ಟ್ ಹಿಂಭಾಗ ಕಲ್ಲು ಬಂಡೆ ಮಧ್ಯೆ ಹರಿಯುವ ನಿಷೇಧಿತ ತುಂಗಭದ್ರಾ ನದಿಯಲ್ಲಿ ಈಜಾಡಲು ತೆರಳಿದ್ದಾರೆ. ಅಲ್ಲಿ ರೀಲ್ಸ್ ಮಾಡುತ್ತಾ ನದಿಗೆ ಜಿಗಿದಿದ್ದಾಳೆ. ಈ ವೇಳೆ ಆಕೆಯ ಜೊತೆಗಿದ್ದ ಸ್ನೇಹಿತರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಹೈದರಾಬಾದ್ನ ಪ್ರತಿಷ್ಠಿತ ವಿಕೆಸಿ ಆಸ್ಪತ್ರೆಯ ವೈದ್ಯೆ ಅನನ್ಯ ರಾವ್ ರೀಲ್ಸ್ ಮಾಡುತ್ತಾ ತುಂಗಭದ್ರಾ ನದಿಗೆ ಹಾರಿ ಆಪತ್ತಿಗೆ ಸಿಲುಕಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರ ಬಳಿ ಇರುವ ನಿಷೇಧಿತ ತುಂಗಭದ್ರಾ ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಸದ್ಯ ಅವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಹೈದರಾಬಾದ್ನಿಂದ ಫೆಬ್ರವರಿ ಹದಿನೇಳರಂದು ಕೊಪ್ಪಳದ ಆನೆಗುಂದಿ ಭಾಗದ ಪ್ರವಾಸಿ ತಾಣ ವೀಕ್ಷಣೆಗೆ ಅನನ್ಯ ಬಂದಿದ್ರು. ಸ್ನೇಹಿತರಾದ ಸಾತ್ವಿಕ್, ಆಶಿತಾ ಜೊತೆ ಆಗಮಿಸಿದ್ರು. ಅದರಂತೆ ಮೊನ್ನೆಯ ದಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರದಲ್ಲಿರುವ ವೈಟ್ ಸ್ಟ್ಯಾಂಡ್ ರೆಸಾರ್ಟ್ನಲ್ಲಿ ತಂಗಿದ್ರು. ಅಂಜನಾದ್ರಿ ಬೆಟ್ಟಕ್ಕೆ ತೆರಳಿದ್ದ ಅನನ್ಯ ರಾಮಾಯಣ ಜಪ ಮಾಡಿ ತಾಯಿ ರಜನಿಗೆ ಕರೆ ಮಾಡಿದ್ರಂತೆ. ವಿಡಿಯೋ ಕಾಲ್ ಮಾಡಿದ್ದ ಅನನ್ಯ, ಅಮ್ಮ ನೀನು ಬರಬೇಕಿತ್ತು, ತುಂಬಾ ಚೆನ್ನಾಗಿದೆ ಎಂದಿದ್ಲಂತೆ. ಈ ಬಗ್ಗೆ ಅನನ್ಯ ಅಮ್ಮ ಅವರೇ ಮಗಳನ್ನ ಕಣ್ಣೀರು ಇಡುತ್ತಾ ಹೇಳಿದ್ದಾರೆ. ಬೆಳಗ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಶ್ರೀರಾಮನ ಮಂತ್ರ ಪಠಿಸಿದ್ಲು. ಅಲ್ಲದೆ ದೊಡ್ಡ ಬೆಟ್ಟವನ್ನ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ಲು. ನನ್ನ ಮಗಳು ಯಾರಿಗೂ ನೋವು ಮಾಡಿಲ್ಲ, ಅವಳಿಗೆ ಯಾಕೆ ಇಂತಹ ಕಷ್ಟ ಬಂತು ಅಂತ ಕಣ್ಣೀರು ಇಟ್ಟಿದ್ದಾರೆ. ರೆಸಾರ್ಟ್ನಲ್ಲಿ ತಂಗಿದ್ದ ಅನನ್ಯ ಮತ್ತು ಸ್ನೇಹಿತರು ಇನ್ನೇನು ಚೆಕ್ಔಟ್ ಮಾಡಿ ಹೋಗಬೇಕಿತ್ತು. ಅಷ್ಟರಲ್ಲಾಗಲೇ ಕೆಟ್ಟ ಗಳಿಗೆಗೆ ಸಿಲುಕಿದ್ದಾರೆ. ರೆಸಾರ್ಟ್ ಹಿಂಭಾಗ ಕಲ್ಲು ಬಂಡೆ ಮಧ್ಯೆ ಹರಿಯುವ ನಿಷೇಧಿತ ತುಂಗಭದ್ರಾ ನದಿಯಲ್ಲಿ ಈಜಾಡಲು ತೆರಳಿದ್ದಾರೆ. ಅಲ್ಲಿ ರೀಲ್ಸ್ ಮಾಡುತ್ತಾ ನದಿಗೆ ಜಿಗಿದಿದ್ದಾಳೆ. ಈ ವೇಳೆ ಆಕೆಯ ಜೊತೆಗಿದ್ದ ಸ್ನೇಹಿತರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.